Sir, ಯಾವ ಊರು ನೀವು?
ಕಮಲಾಪುರ.
ಕಮಲಾಪುರ. ಎಲ್ಲಿ ಬರುತ್ತೆ ಅದು?
ಅರಳಿ ಪಕ್ಕ.
ಆರೋಹಳ್ಳಿ ಪಕ್ಕ ಬರ್ತದ ಅದು? ಓಕೆ. ಏನಾಗಿತ್ತು, ಏನು ವಿಷಯ ನೀವು ಇಲ್ಲಿ ಬಂದಿದ್ದಿದ್ದು?
ಆಟ ಆಡೋಕೆ ಹೋಗಿ ಬಿದ್ದೋಗಿದ್ದ, ಕೈ ಏಟಾಗ್ಬಿಟ್ಟಿದ್ದು.
ಇವನು ಆಟ ಆಡೋಕೆ ಹೋಗಿ ಬಿದ್ದೋಗ್ಬಿಟ್ಟು ಕೈ ಡ್ಯಾಮೇಜ್ ಮಾಡ್ಕೊಬಿಟ್ಟಿದ್ದ. ಸರಿ, ಓಕೆ. ಅದು ಆಗಿದ್ದು ಎಷ್ಟೊತ್ತು ಬಿಟ್ಕೊಂಡು ನೀವು ನಮ್ಮ ಹತ್ರ ಬಂದಿದ್ದು?
1 ಅವರ್, 1.5 ಅವರ್ ಬಂದು.
ಒಂದು ಅವರ್, 1.5 ಅವರ್ಗೆ ಬಂದ್ಬಿಟ್ಟಿದ್ದೀರಾ.
ಹಾಂ.
ಓಕೆ. ಅವನ ಕೈ ಹೆಂಗಿತ್ತು ನಮ್ಮ ಹತ್ರ ಬರುವಾಗ?
ಬೆಂಡಾಗ್ಬಿಟ್ಟಿದ್ದು, ಮುರಿದೋಗಿದ್ದು.
ಕೈ ಬೆಂಡಾಗೋಗ್ಬಿಟ್ಟಿತ್ತು. ಎಕ್ಸ್ರೇ ಮಾಡಿ ನೋಡಿದ್ರೆ ಏನ್ ಬಂತು ಅದರಲ್ಲಿ?
ಮುರಿದೋಗಿದ್ದು ಮೂಳೆ.
ಒಂದು ಮೂಳೆ ಮುರಿದಿತ್ತಂತ ಬಂತ, ಎರಡು ಮುರಿದೋಗ್ಬಿಟ್ಟಿತ್ತಂತ ಬಂತ?
ಎರಡು ಮುರಿದೋಗಿದೆ ಬಂದಿದ್ದು.
ಸರಿ, ಓಕೆ. ಎರಡು ಮುರಿದೋಗ್ಬಿಟ್ಟಿದೆ ಅಂತ ಬಂತು. ನೋಡೋಣ ಇಲ್ಲಿ ಎಕ್ಸ್ರೇ. ಈ ಎಕ್ಸ್ರೇ ಬಂದು ಟ್ರೀಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ಇದ್ದಿದ್ದು ಎಕ್ಸ್ರೇ ಇದು ಅಲ್ವಾ?
ಹಾಂ.
ಸೊ ಇದು ಯಾವ ರೀತಿ ಬೆಂಡಾಗಿದೆ ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ ನೋಡಿ. ಇದು ಹೀಗೆ ಬಂದು ಹಿಂಗೆ ಬೆಂಡಾಗೋಗ್ಬಿಟ್ಟಿರೋದು ಇದರಲ್ಲಿ ಗೊತ್ತಾಗುತ್ತೆ. ಆದ್ಮೇಲೆ ಈ ಮೂಳೆ ಓಪನ್ ಆಗೋಗ್ಬಿಟ್ಟಿರೋದು, ಇಲ್ಲಿ ಫ್ರ್ಯಾಕ್ಚರ್ ಇರೋದು, ಇದು ಕಂಪ್ಲೀಟು ಹಿಂಗೆ ಬಂದು ಹೀಗೆ ಬೆಂಡ್ ಬಂದಿದೆ ಅದು. ಓಕೆನಾ? ಆದ್ಮೇಲೆ ಟ್ರೀಟ್ಮೆಂಟ್ ಆಗಿದ್ದಾದ್ಮೇಲೆ ಇವತ್ತು ನಿಮ್ಮ ಟ್ರೀಟ್ಮೆಂಟ್ ಮುಗಿಯುತ್ತೆ. ಆ ಎಕ್ಸ್ರೇ ಇವಾಗ ನೋಡಿದ್ರೆ ನೋಡಿ, ಇಲ್ಲಿ ಫ್ರ್ಯಾಕ್ಚರ್ ಅಂತೂ ಕಾಣ್ತಾ ಇಲ್ಲ, ಕಂಪ್ಲೀಟ್ ಅದು ಜಾಯಿಂಟ್ ಆಗೋಗ್ಬಿಟ್ಟಿದೆ. ಕಂಪ್ಲೀಟು ಚೆನ್ನಾಗಿ ಜಾಯಿಂಟ್ ಆಗಿದೆ ಅದು, ಕರೆಕ್ಟ್ ಅಲ್ವಾ?
ಹಾಂ.
ನೋಡಿ, ಎರಡನ್ನೂ ಜಾಯಿಂಟ್ ಆಗೋಗ್ಬಿಟ್ಟಿದೆ. ಇದು ಹಳೇದು, ಇದು ಇವತ್ತೊಂದು, ಕರೆಕ್ಟ್? ಸರಿ, ಓಕೆ. ಟೋಟಲ್ಲು ಎಷ್ಟು ಕಟ್ ಹಾಕಿರೋದು ಹುಡುಗನಿಗೆ?
3.
ಟೋಟಲ್ 3 ಕಟ್ಟು. 3 ಕಟ್ಟಲ್ಲಿ ಇವನ್ನ ಕೈ ಎಲ್ಲಿ ಮುರಿದಿದೆ ಅಂತ ಏನಾದರೂ ನೀವು ಇವಾಗ ಗುರ್ತಿಡಿಯೋಕ್ಕಾಗ್ತಾ ಇದೆಯಾ?
ಆಯ್ತಾ ಇಲ್ಲ.
ಏನಾದರೂ ಇವಾಗ ಊತ ಇದೆಯಾ ಅವನಿಗೆ?
ಇಲ್ಲ.
ಏನಾದರೂ ವಾರೆ ಇದೆಯಾ? ಏನಾದರೂ ನೋವಿದೆಯಾ ಅವನಿಗೆ?
ಇಲ್ಲ, ಇಲ್ಲ, ಇಲ್ಲ.
ಕಟ್ ಹಾಕ್ತಿರುವಾಗೇನೆ ಕೈ ಚೆನ್ನಾಗಿ ಅವನು ಮೂವ್ಮೆಂಟ್ ಮಾಡಿಕೊಂಡು ಇದ್ದಾನೆ ಅಲ್ವಾ? ಸರಿ, ಓಕೆ. ಹೆಂಗನ್ಸುತ್ತೆ ನಿಮಗೆ ನಮ್ಮ ಟ್ರೀಟ್ಮೆಂಟು?
ಚೆನ್ನಾಗಿದೆ ಅನಿಸುತ್ತೆ.
ಚೆನ್ನಾಗಿದೆ ಅನ್ಸ್ತದಾ? ಓಕೆನಾ? Okay, okay, thank you.
okay.